Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಡ್ತಿರುವ ವಿಷಯ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಲ್ಲಿ ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಇಲ್ಲಿ ವಿಶೇಷ ವರ್ಗಕ್ಕೆ ಸಂಬಂಧಪಟ್ಟಂತೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಪ್ರಕಟಗೊಳಿಸಿರುತ್ತಾರೆ. ಹೌದು, ಇವತ್ತು ದಿನಾಂಕ ಇಪ್ಪತ್ತೆರಡನೇ ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿ ವಿಶೇಷ ವರ್ಗಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಪ್ರಕಟಗೊಂಡಿದ್ದು, ತಾವು ತಮ್ಮ ಮಗ ಅಥವಾ ಮಗಳು ವಿಶೇಷ ವರ್ಗಕ್ಕೆ ಸೇರದಿದ್ದರೆ ಅದನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತಾವು ಮೊದಲಿಗೆ ಇಲ್ಲಿ ಗೂಗಲ್ನಲ್ಲಿ ಹೋಗಬೇಕು. ಗೂಗಲ್ನಲ್ಲಿ ತಮ್ಮ ಮೊಬೈಲ್ ಆಂಡ್ರಾಯ್ಡ್ ಆಗಿರಬೇಕು. ಅಲ್ಲಿ ತಾವು K E A Karnataka dot in ಅಂತೇಳಿ ಸರ್ಚ್ ಮಾಡಬೇಕು. ಅಲ್ಲಿ ಮೊದಲಿಗೆ ಬರುತ್ತೆ ಸಿ ಇ ಟಿ ಆನ್ಲೈನ್ ಅಂಥೇಳಿ, ಅದನ್ನು ಅದನ್ನು ಕ್ಲಿಕ್ ಮಾಡಿ. ತದನಂತರ ತಾವು ಇಲ್ಲಿ ಮೊದಲಿಗೆ ಹೋಗಬೇಕು. ಅಲ್ಲಿ ಏನು ಅಂದರೆ ಚೆಕ್ ಮಾಡ್ತಾ ಹೋಗಿ, ನೀಟಾಗಿ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ K E A Karnataka N I C dot in ಅಂತ ಹೋಗಿ ಸಿ ಇ ಟಿ ಆನ್ಲೈನ್ ಅಂತೇಳಿ ಕ್ಲಿಕ್ ಮಾಡಬೇಕು. ಅಲ್ಲಿ ಮೊದಲಿಗೆ ಇತ್ತೀಚಿನ ಪ್ರಕಟಣೆಗಳಂತಿರ್ತದೆ. ಅಂದರೆ ಅಲ್ಲಿ ಇಪ್ಪತ್ತೆರಡು ಐದು ಕ್ರೈಸ್ ಎರಡು ಸಾವಿರದ ಇಪ್ಪತ್ತೈದು ಮೂರನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಮಾತ್ರ ಅಂತಿರುತ್ತೆ. ಇಲ್ಲಿ ಅದು ಓಪನ್ ಆಗಲಿಲ್ಲ ಅಂದರೆ ಇಲ್ಲಿ ಬಲಗಡೆ ಮೂರು ಅಡ್ಡ ಗೆರೆ ಇರ್ತದೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಪ್ರವೇಶ ಅಂತ ಇರುತ್ತೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಇ ಎಮ್ ಆರ್ ಎಸ್ ಎರಡು ಸಾವಿರದ ಇಪ್ಪತ್ತೈದು, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಮೊದಲಿಗೆ ಬರುತ್ತೆ ಏನು ಅಂದರೆ ಕ್ರೈಸ್ ಎರಡು ಸಾವಿರದ ಇಪ್ಪತ್ತೈದು ಮೂರನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಅಂಥೇಳಿ. ಇಲ್ಲಿ ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಅವಕಾಶ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಪತ್ರಿಕಾ ಪ್ರಕಟಣೆ ಅಂತಿರುತ್ತೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳಲ್ಲಿ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಿಸಿದಂತೆ ವಿಶೇಷ ವರ್ಗಗಳಿಗೆ ಮೀಸಲಿರುವ ಸೀಟುಗಳ ಹಂಚಿಕೆಯ ಫಲಿತಾಂಶವನ್ನು ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ತಮಗೆ ಹಂಚಿಕೆಯಾದ ಶಾಲೆಗಳಿಗೆ ಇಪ್ಪತ್ತಾರನೇ ಮೇ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆಯೊಳಗೆ ಪ್ರವೇಶವನ್ನು ಪಡೆಯಬಹುದಾಗಿದೆ ಅಂತಿರುತ್ತೆ. ಇಲ್ಲಿ ಮೇಲುಗಡೆ ಅವ್ರಿಗೆ ಪ್ರತಿ ಜಿಲ್ಲಾವಾರು ವಿಶೇಷ ವರ್ಗದ ಇಲ್ಲಿ ಲಿಸ್ಟನ್ನು ಬಿಡುಗಡೆ ಮಾಡಿರ್ತಾರೆ. ತಾವು ಕೂಡ ಇಲ್ಲಿ ಚೆಕ್ ಮಾಡ್ತಾ ಹೋಗಿ, ಪ್ರತಿ ಜಿಲ್ಲೆ ಇರುತ್ತೆ. ತಮ್ಮ ಮಗ ಅಥವಾ ಮಗಳು ಯಾವ ಜಿಲ್ಲೆಗೆ ಸಂಬಂಧಪಡ್ತಾರೆ, ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದಾರೆ, ಆ ಜಿಲ್ಲೆಯನ್ನು ಕ್ಲಿಕ್ ಮಾಡಿ. ಇಲ್ಲಿ ಒಂದು ಜಿಲ್ಲೆಯ ಲಿಸ್ಟನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಜಿಲ್ಲೆಯಲ್ಲಿರುವಂಥ ಎಷ್ಟು ಮೊರಾರ್ಜಿ ವಸತಿ ಶಾಲೆಗಳಿವೆ, ಆ ಜಿಲ್ಲೆಯಲ್ಲಿರುವಂಥ ಪ್ರತಿ ಶಾಲೆಗಳಲ್ಲಿ ತಮ್ಮ ಮಗ ಅಥವಾ ಮಗಳು ಆಯ್ಕೆಯಾಗಿದ್ದರೆ ಆ ಲಿಸ್ಟಲ್ಲಿ ಹೆಸರು ಬಂದಿರ್ತದೆ. ತಾವು ಕೂಡ ಚೆಕ್ ಮಾಡ್ತಾ ಹೋಗಿ ತಮ್ಮ ಮಗ ಅಥವಾ ಮಗಳ ಹೆಸರನ್ನು ಅಲ್ಲಿ ಚೆಕ್ ಮಾಡ್ಬೋದು. ಈ ರೀತಿಯಾಗಿದೆ. ಮತ್ತು ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಇಪ್ಪತ್ತಾರನೇ ತಾರೀಕುವರೆಗೂ ಟೈಮ್ ಇರುತ್ತದೆ. ಧನ್ಯವಾದಗಳು.